ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581.
ಬೈಲಹೊಂಗಲ ತಾಲೂಕಿನ ಗ್ರಂಥಪಾಲಕರಿಗೆ ಡಿಜಿ ವಿಕಸನ ಕಾರ್ಯಕ್ರಮದ ಪ್ರಗತಿ ಪರಿಶೀಲನಾ ಸಭೆ ಮತ್ತು ತರಬೇತಿ ಕಾರ್ಯಾಗಾರ ಸಂಪನ್ನ. ಬೈಲಹೊಂಗಲ ತಾಲೂಕಿನ 35 ಗ್ರಾಮ ಪಂಚಾಯತ ಗ್ರಂಥಪಾಲಕರಿಗೆ ತಾಲೂಕು ಪಂಚಾಯತ ಕಾರ್ಯಾಲಯದಲ್ಲಿ ಮಂಗಳವಾರ ಮಾರ್ಚ್ 19ರಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಶಿಕ್ಷಣ ಫೌಂಡೇಶನ್ ಮತ್ತು ಡೆಲ್ ಸಂಸ್ಥೆಯ ಸಹಯೋಗದಲ್ಲಿ ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮದ ಪ್ರಗತಿ ಪರಿಶೀಲನಾ ಸಭೆ ಹಾಗೂ ಪುನಶ್ಚೇತನ ತರಬೇತಿ ಕಾರ್ಯಾಗಾರ ಸಂಪನ್ನಗೊಂಡಿತು. ಅಧ್ಯಕ್ಷತೆಯನ್ನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಂಗಾಧರ್ ಕಂದಕೂರ್ ವಹಿಸಿದ್ದರು. ಈ ವೇಳೆ ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮದ ಜಿಲ್ಲಾ ಸಂಯೋಜಕರಾದ ಶ್ರೀಶೈಲ್ ಅಥಣಿ ಮಾತನಾಡಿ, ಶಿಕ್ಷಣ ಫೌಂಡೇಶನ್ ಬೆಳೆದು ಬಂದ ದಾರಿ, ಸಂಸ್ಥೆಯ ವಿವಿಧ ಕಾರ್ಯಕ್ರಮಗಳ ಪರಿಚಯ ಮಾಡಿಕೊಟ್ಟರು ಮತ್ತು ಕಂಪ್ಯೂಟರ್ ಮೂಲ ವಿಷಯಗಳಾದ MS Office, email, PDF, Kannada typing ಸೇರಿದಂತೆ ಇನ್ನೂ ಹಲವಾರು ಡಿಜಿಟಲ್ ಸಾಕ್ಷರತೆಯ ಬಗ್ಗೆ ತಿಳಿಸಿಕೊಟ್ಟರು ಹಾಗೂ ಶಿಕ್ಷಣ ಪೀಡಿಯಾ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ನೀಡಿದರು. ನಂತರ ತಾಲೂಕಿನ ಇಒ ಅಧಿಕಾರಿಗಳು ಮಾತನಾಡಿ, ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮದಡಿಯಲ್ಲಿ ನೀಡಿದ ಡಿಜಿಟಲ್ ಡಿವೈಸ್ಗಳನ್ನು ಸಮರ್ಪಕವಾಗಿ ಬಳಸಬೇಕೆಂದು ತಿಳಿಸಿದರು. ಮತ್ತೆ ಈ ಶತಮಾನಕ್ಕೆ ಬೇಕಾದ ಡಿಜಿಟಲ್ ಕೌಶಲ್ಯಗಳನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ನಂತರ ತಾಲೂಕಿನ ಪಂಚಾಯತ್ ಸಹಾಯಕ ನಿರ್ದೇಶಕರು ಮಾತನಾಡಿ, ಗ್ರಂಥಾಲಯಗಳಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಯುವಕ ಯುವತಿಯರಿಗೆ ಪುಸ್ತಕ ಜ್ಞಾನದ ಜೊತೆಗೆ ತಂತ್ರಜ್ಞಾನದ ಕೌಶಲ್ಯಗಳು ಸಿಗಲಿ, ಅವುಗಳನ್ನು ಉಪಯೋಗಿಸಿಕೊಂಡು ಜ್ಞಾನವಂತರಾಗಬೇಕು ಹಾಗೂ ಗ್ರಂಥಪಾಲಕರು ಮಕ್ಕಳಲ್ಲಿ ಮಕ್ಕಳಾಗಿ ಅವರಿಗೆಲ್ಲ ಕೌಶಲ್ಯಗಳನ್ನು ಬಳಸಬೇಕು ಎಂದು ತಿಳಿಸಿಕೊಟ್ಟರು. ಇನ್ನು ಇದೇ ವೇಳೆ ತಾಲೂಕಿನ ಎಲ್ಲ ಗ್ರಂಥಪಾಲಕರು ಶಿಕ್ಷಣ ಫೌಂಡೇಶನ್ ಜಿಲ್ಲಾ ಸಂಯೋಜಕ ಶ್ರೀಶೈಲ್ ಅಥಣಿ ಅವರನ್ನು ಮತ್ತು ತಾಲೂಕು ಸಂಯೋಜಕರಾದ ಗೀತಾ ಗುಜನಾಳ್ ಅವರನ್ನು ಸನ್ಮಾನಿಸಲಾಯಿತು. ತಾಲೂಕಿನ ಎಲ್ಲ ಗ್ರಂಥಪಾಲಕರಿಗೆ ಶಿಕ್ಷಣ ಫೌಂಡೇಶನ್ದಿಂದ ಒಂದು ದಿನದ ಕಂಪ್ಯೂಟರ್ ಪುನಃಚೇತನ ತರಬೇತಿ ಕಾರ್ಯಾಗಾರ ನಡೆಯಿತು. ಗ್ರಂಥಪಾಲಕರಾದ ಗಂಗಾಂಬಿಕಾ ಕಡಬಿ, ಪದ್ಮಶ್ರೀ ಕರಡಿ ಪ್ರಾರ್ಥನೆ ಗೀತೆ ಹಾಡಿದರು. ರತ್ನಾ ಉಳ್ಳಿಗೇರಿ, ಗೀತಾ ಉಪ್ಪಾರ್, ಗಂಗಾಂಬಿಕಾ ಕಡಬಿ ಸ್ವಾಗತ ಗೀತೆಯನ್ನು ಹಾಡಿ ಅಧಿಕಾರಿಗಳನ್ನು ಸ್ವಾಗತಿಸಿದರು. ನಂತರ ಶಿಕ್ಷಣ ಫೌಂಡೇಶನ್ ತಾಲೂಕು ಸಂಯೋಜಕಿ ಗೀತಾ ಗುಜನಾಳ್ ಸ್ವಾಗತ ಭಾಷಣ ಮಾಡಿದರು. ಶಿಕ್ಷಣ ಫೌಂಡೇಶನ್ನ ಗ್ರಾಮ ಡಿಜಿ ವಿಕಸನ ಕಾರ್ಯಕ್ರಮದ ಜಿಲ್ಲಾ ಸಂಯೋಜಕರಾದ ಶ್ರೀಶೈಲ್ ಅಥಣಿ, ಸಹಾಯಕ ನಿರ್ದೇಶಕರಾದ ರಘು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ ಕವಿತಾ ನಾಯಕ್, ಬೆಳಗಾವಿ ಜಿಲ್ಲಾ ಸಂಯೋಜಕರಾದ ಬಾಳಪ್ಪ ಮಡಿವಾಳರ್, ಬೈಲಹೊಂಗಲ ತಾಲೂಕಿನ ಸಂಯೋಜಕರಾದ ಗೀತಾ ಗುಜನಾಳ್, ಮಹಾದೇವ್ ಮೇಲಶೆಟ್ಟಿ, ವೀರಣ್ಣ ಗುಡಗಾವಿ, ಶ್ರೀದೇವಿ ಬೈಲವಾಡ್, ತಾಲೂಕಾ ಗ್ರಂಥಾಲಯ ಸಂಘದ ಅಧ್ಯಕ್ಷರಾದ ಚನ್ನಪ್ಪ ಕಳಸನ್ನವರ್, ಉಪಾಧ್ಯಕ್ಷರಾದ ಕುಬೇರ ಹೂಗರ್ ಸೇರಿದಂತೆ ಗ್ರಂಥಾಲಯದ ಮೇಲ್ವಿಚಾರಕರು, ಪಂಚಾಯತಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆಡಿಟರ್ ಕುಟುಂಬಕ್ಕೆ ಸ್ವಾಗತ. ಸೊ ನೀವೆಲ್ಲ ಎಷ್ಟು ಜನ ಕುಟುಂಬದಿಂದ ಹೊರಗಿದ್ರಿ ಮೊದಲೆಲ್ಲ, ಹೌದಿಲ್ಲ? ಸೊ ಎಷ್ಟೋ ಜನ ಊರುಗಳಿಗೆ ಲೈಬ್ರರಿ ಅಂದ್ರೆ ಗೊತ್ತಿರಲಿಲ್ಲ ಯಾರಿಗೂ. ಯಾವಾಗ ತೆಗಿತಿದ್ರು, ಯಾವಾಗ ಬಿಡ್ತಿದ್ರು, ನಾಲ್ಕು ಪೇಪರ್ ಬರ್ತಿದ್ರು, ಯಾರೋ ಕಾದಂಬರಿ ಕನಕಾಂಬರಿ ಅಂತ ಹೇಳಿ ಹೊಡಿತಿದ್ರು, ಮನೆಗೆ ಹೋಗ್ತಿದ್ರು, ಮುಗೀತಷ್ಟೇ. ಸೊ ಗ್ರಂಥಾಲಯ ಇದೆ, ಗ್ರಂಥಾಲಯ ಅಂದ್ರೆ ಹಿಂಗಿರ್ತದ, ಗ್ರಂಥಾಲಯದ ಇವೆಲ್ಲ ಅದ ಅಂತ ಯಾರ ಗಮನಕ್ಕೂ ಇರಲಿಲ್ಲ. ಯಾವಾಗ ನೀವು ಆಡಳಿತ ಇಲಾಖೆಗೆ ನಿಮ್ಮ ಬಂದ್ರು, ಅವಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೌದಪ್ಪ ಗ್ರಂಥಾಲಯ ಅಂತ ಅದಾರ, ಇವರೊಬ್ಬರು ಗ್ರಂಥಪಾಲಕರು ಅದಾರ ಅಂತ ಜನಗಳಿಗೆ ಗೊತ್ತಾಗ್ತದೆ. ಎಷ್ಟೋ ಮಂದಿ ಗ್ರಂಥಪಾಲಕರು ಅಂದ್ರೆ ಯಾರಂತ ಗೊತ್ತಿರಲಿಲ್ಲ, ಏನಿಲ್ಲ. ನೀವೇ ಸುಮ್ಮನೆ ಚಾವಿ ಹಾಕಂತಿದ್ರೆ, ಧೂಳ ಹೊಡ್ತಿದ್ರಿ. ಪ್ರಾಬ್ಲಮ್ ಮಾತಾಡ್ತಾರೆ ಮೀಟಿಂಗ್ ಹೇಳಿ, ಒಂದು ನಿಮಿಷ, ಒಂದು ಮೀಟಿಂಗ್ ಮಾತಾಡ್ತೀನಿ. ಸೊ ಧೂಳ ಹೊಡಿತಿದ್ರೆ ಅಷ್ಟು ಮಾತ್ರ ಆಗ್ತಿತ್ತು. ಸೊ ಈಗ ಏನಾಗ್ತಿದೆ, ಗ್ರಂಥಾಲಯಗಳಿಗೆ ಒಂದು ಡಿಜಿಟಲ್ ಟಚ್ ಬಂದೈತೆ, ಹೌದಿಲ್ಲ? ಸಿಂಗಾರಗೊಂಡವೆಲ್ಲ ಒಂಥರ ಮಧುರಣ ಗೀತೆ ತಯಾರಾದಂಗೆ. ಸೊ ಎಲ್ಲಾ ಗ್ರಂಥಾಲಯಗಳು ಅಂದ ಚಂದವನ್ನು ಉಟ್ಕೊಂಡು ಅದಕ್ಕೊಂದು POP ಹಾಕೊಂಡು ಒಳಗೊಂದೆಲ್ಲ ಚಿತ್ರಗಳ ಮೂಲಕ ಅಟ್ರಾಕ್ಟಿವ್ ಆಗಿದೆ. ಸೊ ಮಕ್ಕಳನ್ನು ಕೂಡ ಸೆಳೀತಾ ಇದೆ, ಯುವಕರನ್ನು ಸೆಳೀತಾ ಇದೆ, ವಯಸ್ಕರನ್ನು ಕೂಡ ಸೆಳೀತಾ ಇದೆ. ಸೊ ಎಷ್ಟೋ ಲೈಬ್ರರಿಗಳೆಲ್ಲ ನೋಡ್ತಿದ್ವಿ, ಎಲ್ಲ ಅವಾಗೆಲ್ಲ ಯಾರು ವಯಸ್ಕರು ಯಾರು ಬರ್ತಾ ಇರ್ಲಿಲ್ಲ. ಸೊ ಈಗೇನ್ ಮಾಡಿದೆ, ಅಟ್ಲೀಸ್ಟ್ ಒಂದು ಪೇಪರ್ ತೆಗೆದುಕೊಂಡು ನೋಡ್ಕೊಂಡು ಹೋಗ್ತಕ್ಕಂಥ ಒಂದು ಅಟ್ಮಾಸ್ಫಿಯರ್, ಆ ವಾತಾವರಣ ಬೆಳೆದಿದೆ. ಸೊ ಆ ವಾತಾವರಣಕ್ಕೆ ಪೂರಕವಾಗಿ ನೀವು ಕೂಡ ಅಷ್ಟರ ಮಟ್ಟಿಗೆ ಇನ್ನೂ ಹೆಚ್ಚೆಚ್ಚು ಬೆಳೆಯಬೇಕಾಗಿದೆ. ಸೊ ನೀವು ಸ್ವಲ್ಪ ಅಪ್ಡೇಟ್ ಆಗ್ಬೇಕು. ಹೆಂಗ್ ಮೊಬೈಲ್ ಅಪ್ಡೇಟ್ ಆಗ್ತಿರ್ತಾವ ಹಂಗ ನೀವು ಕೂಡ ಅಪ್ಡೇಟ್ ಆಗ್ಬೇಕು. ಮೊದಲಿರ್ತಕ್ಕಂಥ ಸಿಚುವೇಶನ್ ಬೇರೆ ಇತ್ತು, ಈಗಿರ್ತಕ್ಕಂಥ ಸಿಚುವೇಶನ್ ಬೇರೆ ಆಗಿದೆ. ಸೊ ಅದಕ್ಕಾಗಿ ನಿಮ್ಗಳಿಗೆ ಅವಾಗವಾಗ ಅಪ್ಡೇಟ್ ಮಾಡೋದೇ ಈ ತರಬೇತಿ. ಸೊ ಇವ್ರು ಒಂಥರ ಹೆಂಗ ಅಪ್ಡೇಟ್ ಮಾಡೋರು ಇದ್ದಂಗೆ. ಸೊ ನಿಮ್ನೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಆ ವಿಚಾರವಾಗಿ ನೀವು ಹೆಚ್ಚು ಹೆಚ್ಚು ಮಾಹಿತಿಯನ್ನು ಪಡೆದುಕೊಳ್ಳುತ್ತಾ, ಸೊ ಜನಗಳಿಗೆ ಇನ್ನೂ ಹತ್ರ ಆಗ್ಬೇಕು ಲೈಬ್ರರಿ, ನಿಮ್ಮ ಅಸ್ತಿತ್ವ ಅವ್ರಿಗೆ ಗೊತ್ತಾಗಬೇಕು, ಗ್ರಂಥಪಾಲಕರ ಅಸ್ತಿತ್ವ ಗೊತ್ತಾಗಬೇಕು, ಗ್ರಂಥಾಲಯದ ಅಸ್ತಿತ್ವ ಗೊತ್ತಾಗಬೇಕು. ಸೊ ಅಸ್ತಿತ್ವ ಗೊತ್ತಾಗಲಿಲ್ಲ ಅಂದ್ರೆ ನಿಮ್ಮ ಅಸ್ತಿತ್ವ ಇಲ್ಲ.
ಅವ್ರಿಗೆ ನಿಮ್ಮ ಅಸ್ತಿತ್ವ ಗೊತ್ತಾಗಲ್ಲ ಅಂದ್ರೆ ನಿಮ್ಮ ಅಸ್ತಿತ್ವ ಇರಲ್ಲ. ಯಾಕೆ ಮನೆಗೆ ಹೊಸ ಸಸಿ ಬಂದಾಗ ಯಾಕೆ ಅಸ್ತಿತ್ವ ತೋರಿಸ್ಬೇಕಂದ್ರೆ? ಎಲ್ಲರ ಬಾಯಾಗ, ಎಲ್ಲರ ಕೈಯಾಗ, ಎಲ್ಲರ ಇದ್ದಾಗ ಅವ್ರ ಸಸಿ ಹೊಸ ಸಸಿ ಬಾಯಾಗಪ್ಪ ಏ ಅಂತ ಅವಾಗ ಎಲ್ಲರೂ ಹೌದು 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 ಅಂತ. ಇಲ್ಲಾಂದ್ರೆ ಯಾಕೆ ಸೊಕ್ಕಿನಾಗ ಯಾವ? ಸೊ ಅದಕ್ಕಾಗಿ ಹಂಗ ಆಗ್ಲಾರ್ದಂಗ ಸೊ ನೀವು ಕೂಡ ಗ್ರಾಮಸ್ಥರ ಎಲ್ಲರ ಮನದಾಳದಲ್ಲಿ ನೀವು ಇರಬೇಕು. ಸೊ ಮೂಡ್ಬೇಕಂದ್ರೆ ಗ್ರಂಥಾಲಯ ಜನರ ಮನೆ ಬಾಗಿಲಿಗೆ ತಲುಪಬೇಕು. ಜನರ ಮನೆ ಬಾಗಿಲಿಗೆ ತಲುಪಬೇಕಂದ್ರೆ ಅವ್ರ ಪುಸ್ತಕ ಕೊಡೋದಾಗಿರ್ಬೋದು, ಮಕ್ಕಳಿಗೆ ಫೆಸಿಲಿಟಿ ಕೊಡೋದಾಗಿರ್ಬೋದು, ಮಕ್ಕಳಿಗೆ ಹೆಚ್ಚಿನ ಸೌಲಭ್ಯ ಕೊಡೋದಾಗಿರ್ಬೋದು, ಮಕ್ಕಳನ್ನ ನಿಮ್ಮ ಗ್ರಂಥಾಲಯ ಹತ್ರ ಸೆಳಿತಕ್ಕಂಥ ಕೆಲಸ ನಿಮ್ಗಳಾಗಬೇಕು. ಆದ್ರೆ ಇನ್ನೂ ಕೆಲವು ಕಡೆ ಗ್ರಂಥಾಲಯ ಗ್ರಂಥಪಾಲಕರು ಅಪ್ಡೇಟ್ ಆಗಿಲ್ಲ. ಕೆಲವರಾಗಿದ್ರೆ, ಹಂಗಂದ್ರೆ ಎಲ್ಲರೂ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವರು ಆಗಿಲ್ಲ. ಕೆಲವ್ರು ಯಾವ ರೀತಿ ಆಗಿದೆ ಅಂದ್ರೆ ಚಾವಿ ಹಾಕೋದು, ಅವ್ರ ಮಕ್ಕಳನ್ನ ಮರನ್ನ ಯಾರೋ ಹೊರಗೆ ಕುದಿಸೋದು, ಮತ್ತೆ ಅವ್ರ ಹೊರಗೆಲ್ಲ ಹೊಲ ಮನಿ ಅಂತ ಹೇಳಿ ಅಲ್ಲಿ ಇಲ್ಲಿ ಅಂತ ಹೋಗೋದು, ಎಲ್ಲ ಹೋಗೋದು. ನನ್ನ ಗಮನಕ್ಕೆ ಬಂದಿದೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಅಲ್ಲಿ ಮುಖ್ಯವಾಗಿ ಯಾರು ಗ್ರಂಥಪಾಲಕರು ಇರ್ತಾರಲ್ಲ ಅವ್ರು ಯಾರು ಅಲ್ಲಿರಲ್ಲ. ಸೊ ಅವ್ರ ಮಕ್ಕಳು, ಹೆಣ್ಮಕ್ಳು, ಹೆಂಡತಿನೋ ಅಥವಾ ಅವ್ರು ಯಾರೋ ಹುಡುಗರು ಯಾರೋ ಕೂತಿರ್ತಾರೆ. ಸೊ ಇಂಥ ಪ್ರಸಂಗ ಬರಬಾರ್ದು. ನೀವೊಬ್ರು ಸಿಬ್ಬಂದಿ, ನೀವೊಬ್ರು ನೌಕರಸ್ಥರು, ಇವತ್ತು ನೀವು ಎಲ್ಲ ಹಾಕಿದ್ರೆ ಅದಕ್ಕೊಂದು ನಿಮ್ದು ಒಂದು ಕಳೆ ಇದೆ. ಸೊ ಅದು ಉಳಿಸ್ಕೋಬೇಕಂತಂದ್ರೆ ನಿಮ್ಮ ಅಸ್ತಿತ್ವ ಅಲ್ಲಿರ್ಬೇಕು. ಅದಕ್ಕೆ ಗ್ರಂಥಾಲಯ ಈಗ ಒಂದಿಷ್ಟು ಹೋಗಿದ್ದೀನಿ, ಪುಸ್ತಕಕ್ಕೆ ಧೂಳು ಹೊಡೆದಿಲ್ಲ. ಕೆಲವು ಲೈಬ್ರರಿಗಳೆಲ್ಲ ನೋಡಿದ್ದೀನಿ, ಡಸ್ಟ್ ಕೂಡ ಹೊಡೆದಿಲ್ಲ. ಸೊ ಹಂಗೆ ಡಸ್ಟ್ ಹಂಗೆ ಇರ್ತದೆ. ಸೊ ಅದು ನಿಮ್ಗೆ ಅನ್ನ ಕೊಡುವ ಜಾಗ. ಗ್ರಂಥಾಲಯ ನಿಮ್ಮ ಅನ್ನ ಕೊಡುವ ಜಾಗ. ನಾನು ಅನ್ನ ಕೊಡುವ ಜಾಗಕ್ಕೆ ನಾನು ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನನಗೆ ಮರ್ಯಾದೆ ಸಿಗಲ್ಲ, ನನಗ ಮರ್ಯಾದೆ ಸಿಗಲ್ಲ. ಸೊ ನನಗೆ ಮರ್ಯಾದೆ ಸಿಗ್ಬೇಕಂದ್ರೆ ನಾನು ನಿಂದ್ರೋ ಜಾಗ, ಕುಂದ್ರೋ ಜಾಗ ಅದು ಸ್ವಚ್ಛವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಶುಚಿತ್ವದಿಂದ ಕೂಡಿರ್ಬೇಕು. ಫಾರ್ ಎಕ್ಸಾಂಪಲ್, ನಾನು ಮನೆ ನೋಡಿದೆ, ಎಲ್ಲಿ ಹೋಗಿದ್ದೆ? ಚಿಕ್ಕಬಾಗೇವಾಡಿ. ಯಾರು ಚಿಕ್ಕಬಾಗೇವಾಡಿ ಇರೋದು? ನೀವು. ಲೈಬ್ರರಿ ಕ್ಲೀನ್ ಇತ್ತೆ ಮಾತ ಇಲ್ಲ? ಸೊ ಹಂಗೆ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡ, ಬಟ್ ಇನ್ ಮುಂದೆ ಅಪ್ಡೇಟ್ ಆಗಿದೆ. ಸೊ ಈಗ ನಾ ಯಾವ ಲೈಬ್ರರಿಗೆ ಯಾವಾಗ ಎಲ್ಲಿ ಬರ್ತಾರೋ ಗೊತ್ತಿಲ್ಲ. ಸೊ ನಾ ಬಂದಂತ ಸಂದರ್ಭದಲ್ಲಿ ಏನಾದ್ರೂ ಲೈಬ್ರರಿಗಳು ಸ್ವಚ್ಛವಾಗಿರ್ಲಿಲ್ಲ, ಕ್ಲೀನ್ ಇರ್ಲಿಲ್ಲ, ಪುಸ್ತಕಗಳು ಅಸ್ತಿತ್ವವಾಗಿತ್ತು, ಅಸ್ತವ್ಯಸ್ತವಾಗಿತ್ತು ಅಂತಂದ್ರೆ ಸ್ಟೇಟ್ ಅವೇ ನಾನು ಅಂತ ಆಕ್ಷನ್ ತೆಗೆದು. ಸೊ ಇದನ್ನ ನಿಮ್ಮ ಹಿತೈಷಿ ಅಂತ ತಗೊಳ್ರಿ, ಎಚ್ಚರಿಕೆ ಅಂತ ತಗೊಳ್ರಿ, ಅಥವಾ ನಿಮ್ಮ ಮಾರ್ಗದರ್ಶನ ಅಂತ ತಗೊಳ್ರಿ, ಹೆಂಗ್ ತಗೊಳ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗ ಅನ್ನ ಕೊಡುವ ಜಾಗನ ನೀವು ಸ್ವಚ್ಛವಾಗಿರ್ಬೇಕು, ಪುಸ್ತಕಗಳು ನೀಟಾಗಿ ಇಟ್ಕೊಂಡಿರ್ಬೇಕು. ಯಾಕೆ ಪುಸ್ತಕ ಹಗಲೆಲ್ಲ ಬರಲ್ಲ, ಮೊಬೈಲ್ ಆಗಿದ್ದು ಅಳಸೋಗಲ್ಲ, ಪುಸ್ತಕದಿಂದ ಅಳಸೋಗಲ್ಲ, ಅದು ಶಾಶ್ವತ. ಸೊ ಅಂತ ನಾನು ಸ್ವಚ್ಛವಾಗಿಟ್ಟು ಕ್ಲೀನಾಗಿ ಇಟ್ಕೊಂಡು ನಿಮ್ಮ ಪ್ರಿಮೈಸಸ್, ನಿಮ್ಮ ವಾತಾವರಣವನ್ನ ಶುದ್ಧವಾಗಿಟ್ಕೊಂಡು ಜನರಿಗೆ, ವಯಸ್ಕರಿಗೆ, ಯುವಕರಿಗೆ ಒಂದು ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ಸೊ ಇದು ಕೊಡ್ತಕ್ಕಂಥ ಮಾಹಿತಿಯನ್ನು ಹೆಚ್ಚೆಚ್ಚು ಪಡ್ಕೊಳ್ರಿ. ಪಡೆದುಕೊಳ್ಳೋದ್ರ ಮೂಲಕ ಜನಾನುರಾಗಿ ಆಗಿರ್ಬೇಕು ಗ್ರಂಥಾಲಯಗಳೆಲ್ಲ. ಅಷ್ಟರ ಮಟ್ಟಿಗೆ ನೀವೆಲ್ಲರೂ ಶ್ರಮ ವಹಿಸ್ತೀರಿ, ಅದಕ್ಕೆ ನ್ಯಾಯ ಕೂಡ ಕೊಡ್ತೀರಿ ಅಂತ ಕೂಡ ಭಾವಿಸಿದ್ದೀನಿ. ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಲೋಪದೋಷಗಳು ಆಗಿರ್ತವೆ, ಅವುಗಳನ್ನು ತಿದ್ದುಪಡಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಬೈಲಹೊಂಗಲ ತಾಲೂಕು ಗ್ರಂಥಪಾಲಕರು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಗ್ರಂಥಾಲಯಗಳನ್ನು ಇಟ್ಟುಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ ಎಲ್ಲರ ಹತ್ರ ಬರಬೇಕು. ಅಷ್ಟು ಇಂಪಾರ್ಟೆಂಟ್ ಭರವಸೆ ಕೂಡ ನಮಗಿದೆ. ಅಷ್ಟು ಮಟ್ಟಿಗೆ ಈ ವಿಚಾರವಾಗಿ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಎರಡನೇ ವಿಚಾರ ಈ ಸ್ವೀಪ್ ಸಂಬಂಧಪಟ್ಟಂಗೆ ಅದೊಂದು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀ ಸನ್ಮತಿಸು ಸದಾ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀ ಸನ್ಮತಿಸು ಸದಾ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು ದೇವಾ.
Punch ನ್ಯೂಸ್‌ಗಾಗಿ ಬೈಲಹೊಂಗಲದಿಂದ ಬಸವರಾಜ ತಾರ್ದಾಳೆ.